ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಗತ್ತು ಮತ್ತೊಮ್ಮೆ ಮಹಾಯುದ್ಧದ ಅಂಚಿಗೆ ಬಂದು ನಿಂತಿದ್ಯಾ? ಈ ಪ್ರಶ್ನೆಗೆ ಈಗ ಉತ್ತರ ಬಹುತೇಕ ಹೌದು ಅಂತಾನೆ ಅನಿಸ್ತಾ ಇದೆ. ಯಾಕಂದ್ರೆ ಮಿಡಲ್ ಈಸ್ಟ್ನಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು, ಅಮೆರಿಕದ ನಡೆಗಳು ಮತ್ತು ಇರಾನಿನ ಎಚ್ಚರಿಕೆಗಳನ್ನ ನೋಡಿದ್ರೆ ಇದು ಇಫ್ ಅನ್ನೋ ಪ್ರಶ್ನೆ ಅಲ್ಲ, ಇದು ವೆನ್ ಅನ್ನೋ ಪ್ರಶ್ನೆ. ಅಂದ್ರೆ ಯುದ್ಧ ಆಗುತ್ತಾ ಅನ್ನೋ ಡೌಟ್ ಇಲ್ಲ, ಯುದ್ಧ ಯಾವಾಗ ಶುರುವಾಗುತ್ತೆ ಅನ್ನೋದಷ್ಟೇ ಬಾಕಿ ಉಳಿದಿರೋದು. ಸ್ನೇಹಿತರೆ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆಗಿರೋ ಘಟನೆಗಳು ಎಂತವರ ಎದೆಯಲ್ಲೂ ನಡುಕವನ್ನು ಹುಟ್ಟಿಸುತ್ತೆ. ಒಂದ್ ಕಡೆ ಇಸ್ರೇಲಿನ ಪ್ರಧಾನಿ ನೇತನ್ಯಾಹು ಅವರ ವಿಂಗ್ ಆಫ್ ಜಿಯಾನ್ ವಿಮಾನ ರಾಡಾರ್ನಿಂದಲೇ ಮಾಯವಾಗಿದೆ. ಇನ್ನೊಂದ್ ಕಡೆ ಕತಾರ್ನಲ್ಲಿರೋ ಅಮೆರಿಕದ ಅತಿದೊಡ್ಡ ಏರ್ಬೇಸ್ನಲ್ಲಿ ಖಾಲಿ ಮಾಡಿ ಅನ್ನೋ ಆರ್ಡರ್ ಬಂದಿದೆ. ಇತ್ತ ಭಾರತ ಕೂಡ ದಿಢೀರಂತ ಎಚ್ಚೆತ್ತುಕೊಂಡು ಇರಾನ್ನಲ್ಲಿರೋ ತನ್ನ ನಾಗರಿಕರಿಗೆ ಈಗಲೇ ಜಾಗ ಖಾಲಿ ಮಾಡಿ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಆದ್ರೆ ಈ ಎಲ್ಲಾ ಗಲಾಟೆಗಳ ಮಧ್ಯೆ ಪಾಕಿಸ್ತಾನ ಯಾಕೆ ಗಡಗಡ ಅಂತ ನಡುಗ್ತಾಗಿದೆ? ಟ್ರಂಪ್ ಅವರ ಒಂದೇ ಒಂದು ಹೇಳಿಕೆಗೆ ಪಾಕಿಸ್ತಾನದ army chief Asim Munir emergency meeting ಅನ್ನ ಕರೆದಿದ್ದಾದ್ರೂ ಯಾಕೆ? ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಅಮೆರಿಕದ ಮೂವ್ಮೆಂಟ್ಸ್ ಬಗ್ಗೆ ಮಾತಾಡೋಣ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇರಾನ್ ಮೇಲೆ ಅಮೆರಿಕ ಅಟ್ಯಾಕ್ ಮಾಡೋದು ಈಗ ಕನ್ಫರ್ಮ್ ಆದ ಹಾಗಿದೆ. ಮೀಡಿಯಾ ರಿಪೋರ್ಟ್ಸ್ಗಳ ಪ್ರಕಾರ ಕತಾರ್ನಲ್ಲಿರುವ ಅಮೆರಿಕದ ಅಲ್ ಉದೀದ್ ಏರ್ಬೇಸ್ನಲ್ಲಿರುವಂತಹ ನಾನ್ ಎಸೆನ್ಷಿಯಲ್ ಸ್ಟಾಫ್ಸ್ ಅಂದ್ರೆ ಯುದ್ಧಕ್ಕೆ ಅಗತ್ಯವಿಲ್ಲದ ಸಿಬ್ಬಂದಿ ಮತ್ತು ಅವರ ಕುಟುಂಬಗಳಿಗೆ ತಕ್ಷಣವೇ ಜಾಗ ಖಾಲಿ ಮಾಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಸ್ನೇಹಿತರೆ, ಹಿಸ್ಟರಿಯನ್ನ ತೆಗೆದು ನೋಡಿ. ಯಾವಾಗೆಲ್ಲ ಅಮೆರಿಕ ಹೀಗೆ ತನ್ನ ಸಿಬ್ಬಂದಿಗಳನ್ನ ಬೇಸ್ಗಳಿಂದ ಖಾಲಿ ಮಾಡಿಸುತ್ತೋ ಅದರ ಅರ್ಥ ಒಂದೇ, ಅಲ್ಲಿಗೆ ದೊಡ್ಡ ಮಟ್ಟದ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ ಅಥವಾ ಅಲ್ಲಿಂದ ದೊಡ್ಡ ಮಟ್ಟದ ದಾಳಿ ಶುರುವಾಗಲಿದೆ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲೂ ಇರಾನ್ ಮೇಲೆ ಅಟ್ಯಾಕ್ ಆಗೋ ಮುಂಚೆ ಸೇಮ್ ಇದೇ ತರಹದ ಸಿದ್ಧತೆಗಳನ್ನ ನಾವು ನೋಡಿದ್ವಿ. ಅಷ್ಟೇಗೆಲ್ಲ, ಡೊನಾಲ್ಡ್ ಟ್ರಂಪ್ ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇರಾನ್ನಲ್ಲಿ ನಡೀತಾ ಇರೋ ಸರ್ಕಾರಿ ವಿರೋಧಿ ಪ್ರತಿಭಟನೆಗಳಿಗೆ ಅಮೆರಿಕದ ಫುಲ್ ಸಪೋರ್ಟ್ ಇದೆ ಅಂತ ಟ್ರಂಪ್ ಹೇಳಿದ್ದಾರೆ. ಅಂದ್ರೆ ಇರಾನ್ ಸರ್ಕಾರವನ್ನ ಉರುಳಿಸೋಕೆ ಅಮೆರಿಕ ರೆಡಿ ಆಗ್ತಾಗಿದೆ. ಇದಕ್ಕೆ ಪೂರಕವಾಗಿ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಗಚಿ ಮತ್ತು ಅಮೆರಿಕದ ನಡುವೆ ನಡೀತಾ ಇದ್ದ ಸೀಕ್ರೆಟ್ ಮಾತುಕತೆಗಳು ಕೂಡ ಈಗ ಕಟ್ಟಾಗಿವೆ. ಕಮ್ಯುನಿಕೇಶನ್ ಲೈನ್ ಡೆಡ್ ಆಗಿವೆ. ಅಂದ್ರೆ ಮಾತುಕತೆ ಮುಗಿತು, ಈಗೇನಿದ್ರು ಆಕ್ಷನ್ ಮಾತ್ರ ಬಾಕಿ. ಇದಕ್ಕೆ ಇರಾನ್ ಸುಮ್ಮನೆ ಕೂತಿದ್ಯಾ? ಖಂಡಿತವಾಗ್ಲೂ ಇಲ್ಲ. ಇರಾನ್ ಕೂಡ ತನ್ನ ರೌದ್ರಾವತಾರವನ್ನ ತೋರಿಸ್ತಾಗಿದೆ. ಇರಾನ್ ತನ್ನ ಅಕ್ಕಪಕ್ಕದ ದೇಶಗಳಾದ ಕತಾರ್, ಸೌದಿ ಅರೇಬಿಯಾ, ಯುಎಇ ಮತ್ತು ಟರ್ಕಿಗೆ ಒಂದು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಇರಾನ್ ಏನ್ ಹೇಳ್ತಾ ಇದೆ ಗೊತ್ತಾ? ನೋಡಿ, ನಿಮ್ಮ ದೇಶಗಳಲ್ಲಿ ಅಮೆರಿಕದ ಮಿಲಿಟರಿ ಬೇಸ್ಗಳಿವೆ. ಒಂದ್ ವೇಳೆ ಅಮೆರಿಕ ನಿಮ್ಮ ನೆಲವನ್ನ ಬಳಸ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರೆ ನಾವು ಸುಮ್ಮನೆ ಕೂರಲ್ಲ. ನಾವು ಅಮೆರಿಕದ ಮೇಲೂ ಹೊಡಿತೀವಿ, ಜೊತೆಗೆ ಅವ್ರಿಗೆ ಜಾಗ ಕೊಟ್ಟಿರೋ ನಿಮ್ಮೇಲೂ ಮಿಸೈಲ್ ಅನ್ನ ಬಿಡ್ತೀವಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಸೌದಿ ಅರೇಬಿಯಾ ಮತ್ತು ಟರ್ಕಿ ಈಗ ಇಕ್ಕಟ್ಟಿಗೆ ಸಿಲುಕಿವೆ. ಒಂದ್ ಕಡೆ ಅಮೆರಿಕದ ಒತ್ತಡ, ಇನ್ನೊಂದ್ ಕಡೆ ಇರಾನಿನ ಮಿಸೈಲ್ ಭಯ. ಇರಾನ್ ರೆವಲ್ಯೂಷನರಿ ಗಾರ್ಡ್ಸ್ ಹೇಳ್ತಾ ಇದ್ದಾರೆ, ನಾವು ಯುದ್ಧಕ್ಕೆ ರೆಡಿ ಇದ್ದೀವಿ, ನಮ್ಮ ಮಿಸೈಲ್ ಸ್ಟಾಕ್ ಫುಲ್ ಆಗಿದೆ, ಅಮೆರಿಕದ ಜೊತೆ ಸೇರ್ಕೊಂಡು ನಮ್ಮ ತಂಟೆಗೆ ಬಂದ್ರೆ ಸೌದಿಗಿರ್ಲಿ ದುಬೈ ಆಗಿರ್ಲಿ ಯಾರನ್ನೂ ಬಿಡಲ್ಲ ಅಂತ.
ಈಗ ಬರೋಣ ಮೋಸ್ಟ್ ಇಂಟ್ರೆಸ್ಟಿಂಗ್ ಮತ್ತು ಮಿಸ್ಟೀರಿಯಸ್ ವಿಚಾರಕ್ಕೆ, ಅದುವೇ ಇಸ್ರೇಲ್ ಪ್ರಧಾನಿಯ ವಿಮಾನ. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷರಿಗೆ ಹೇಗೆ ಏರ್ ಫೋರ್ಸ್ ಒನ್ ಇದೆಯೋ ಹಾಗೆ ಇಸ್ರೇಲ್ ಪ್ರಧಾನಿ ಮತ್ತು ಅಧ್ಯಕ್ಷರಿಗೆ ವಿಂಗ್ ಆಫ್ ಜಿಯಾನ್ ಅನ್ನೋ ವಿಶೇಷ ವಿಮಾನ ಇದೆ. ಇದು ಬೋಯಿಂಗ್ ಸೆವೆನ್ ಸಿಕ್ಸ್ಟಿ ಸೆವೆನ್ ವಿಮಾನ. ಇದು ಸುರಕ್ಷತೆಯ ದೃಷ್ಟಿಯಿಂದ ಅತ್ಯಂತ ಸೇಫ್. ಈಗ ಬಂದಿರೋ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಈ ವಿಮಾನ ಇಸ್ರೇಲಿನ ಬೆನ್ಗುರಿಯನ್ ಏರ್ಪೋರ್ಟ್ನಿಂದ ಹಾರಾಟವನ್ನ ನಡೆಸಿದೆ. ಆದ್ರೆ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಫ್ಲೈಟ್ ರಡಾರ್ನಿಂದ ಈ ವಿಮಾನ ಮಾಯವಾಗಿದೆ. ಇದು ನಾರ್ಮಲ್ ವಿಷಯ ಅಲ್ಲ, ನೆನ್ಪಿಟ್ಕೊಳ್ಳಿ. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವಾಗೆಲ್ಲ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗುತ್ತೋ ಆಗಲೂ ಕೂಡ ಇದೇ ರೀತಿ ಈ ವಿಮಾನವನ್ನ ಸೇಫ್ ಜಾಗಕ್ಕೆ ಶಿಫ್ಟ್ ಮಾಡಲಾಗಿತ್ತು ಅಥವಾ ಪ್ರಧಾನಿಯನ್ನ ಬೇರೆ ಕಡೆ ಕಳುಹಿಸಲಾಗಿತ್ತು. ಇಸ್ರೇಲಿನ ಟಾಪ್ ಲೀಡರ್ಶಿಪ್ ದೇಶ ಬಿಟ್ಟು ಅಥವಾ ಬಂಕರ್ ಕಡೆ ಮೂವ್ ಆಗ್ತಾ ಇದ್ದಾರೆ ಅಂದ್ರೆ ಇಸ್ರೇಲ್ ಏನೋ ಒಂದು ದೊಡ್ಡ ಪ್ಲಾನ್ ಅನ್ನ ಮಾಡ್ತಾ ಇದೆ ಅಂತಲೇ ಅರ್ಥ. ವಿಂಗ್ ಆಫ್ ಜಿಯಾನ್ ರಡಾರ್ನಿಂದ ಆಫ್ ಆಗಿರೋದು ಯುದ್ಧದ ಸ್ಪಷ್ಟ ಮುನ್ಸೂಚನೆ ಅಂತ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇದ್ದಾರೆ. ಈಗ ನಮ್ಮ ಭಾರತದ ವಿಷಯಕ್ಕೆ ಬರೋಣ. ನಮ್ಮ ಭಾರತ ಸರ್ಕಾರ ಸಾಮಾನ್ಯವಾಗಿ ಅಷ್ಟು ಬೇಗ ಪ್ಯಾನಿಕ್ ಆಗಲ್ಲ. ಆದ್ರೆ ಈ ಸಲ ಪರಿಸ್ಥಿತಿ ಬೇರೆನೇ ಇದೆ. ಭಾರತ ಸರ್ಕಾರ ಒಂದು ಅರ್ಜೆಂಟ್ ಅಡ್ವೈಸರಿಯನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಕ್ಲಿಯರ್ ಆಗಿ ಬರೆದಿದೆ, ಇರಾನ್ನಲ್ಲಿರೋ ಭಾರತೀಯ ನಾಗರಿಕರೇ ತಕ್ಷಣವೇ ಇರಾನನ್ನ ಬಿಟ್ಟು ಹೊರಡಿ. ಫ್ಲೈಟ್ ಸಿಕ್ಕರೆ ಫ್ಲೈಟ್, ಬಸ್ ಸಿಕ್ಕರೆ ಬಸ್ ಅಥವಾ ಇನ್ಯಾವುದೋ ದಾರಿ ಇದ್ರೂ ಸರಿ, ಆದಷ್ಟು ಬೇಗ ಇಂಡಿಯಾಗೆ ವಾಪಸ್ ಬನ್ನಿ. ಯಾಕೆ ಈ ಅರ್ಜೆಂಟ್ ನೋಟಿಸ್? ಯಾಕಂದ್ರೆ ಯುದ್ಧ ಶುರುವಾದ್ಮೇಲೆ ಅಲ್ಲಿಂದ ಜನರನ್ನ ಕರೆತರೋದು ತುಂಬಾನೇ ಕಷ್ಟ. ಸರ್ಕಾರ ಹೇಳ್ತಾಗಿದೆ ಅಂದ್ರೆ ಅವರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಕ್ಕಿರುತ್ತೆ ಅಂತಲೇ ಅರ್ಥ. ಅಲ್ಲಿ ಏನೋ ದೊಡ್ಡ ಅನಾಹುತ ಕಾದಿದೆ ಅಂತ. ಅಲ್ಲಿರೋ ನಮ್ಮ ಸ್ಟೂಡೆಂಟ್ಸ್ಗಳು ಮತ್ತು ಅಲ್ಲಿಗೆ ಹೋಗಿರುವಂತಹ ಪ್ರವಾಸಿಗರು ಕೂಡಲೇ ಎಚ್ಚೆತ್ಕೊಳ್ಳೋದು ಒಳ್ಳೇದು. ಸರ್ಕಾರ ಈಗಲೇ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಆಮೇಲೆ ನಮ್ಮನ್ನ ಕಾಪಾಡಿ ಅಂತ ವಾರ್ ಝೋನ್ ಮಧ್ಯದಿಂದ ಕೇಳಿದ್ರೆ ರಿಸ್ಕ್ ತುಂಬಾನೇ ಜಾಸ್ತಿ ಇರುತ್ತೆ. ಸ್ನೇಹಿತರೆ, ಈಗ ಒಂದು ಟೆಕ್ನಿಕಲ್ ಪ್ರಶ್ನೆ. ಅಮೆರಿಕ ಇರಾನ್ ಮೇಲೆ ಅಟ್ಯಾಕ್ ಮಾಡೋದಾದ್ರೂ ಹೇಗೆ? ಸದ್ಯಕ್ಕೆ ಪರ್ಷಿಯನ್ ಗಲ್ಫ್ನಲ್ಲಿ ಅಮೆರಿಕದ ಯಾವುದೇ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳು ಇಲ್ಲ. U S S Abraham Lincoln South China ಸೀನಲ್ಲಿದೆ. U S S Gerald Ford Caribbean ಸೀನಲ್ಲಿದೆ. ಇವೆರಡು ಅಲ್ಲಿಗೆ ಬರೋದು ಕನಿಷ್ಠ ಅಂದ್ರೂ ಒಂದರಿಂದ ಎರಡು ವಾರ ಬೇಕು. ಹಾಗಾದ್ರೆ ಅಮೆರಿಕ ಸುಮ್ಮನೆ ಕೂರುತ್ತಾ? ಇಲ್ಲೇ ಇರೋದು ನೋಡಿ ಟ್ವಿಸ್ಟ್. ಅಮೆರಿಕಕ್ಕೆ ಕ್ಯಾರಿಯರ್ಗಳೇ ಬೇಕಾಗಿಲ್ಲ, ಅವರತ್ರ ಸಬ್ಮರೀನ್ಗಳಿವೆ. ಸಮುದ್ರದ ಆಳದಲ್ಲಿ ಅವಿತು ಕುಳಿತಿರೋ ಒಹಾಯೋ ಕ್ಲಾಸ್ ಸಬ್ಮರೀನ್ಗಳು ನೂರಾರು ಟಾಮ್ಹಾಕ್ ಕ್ರೂಸ್ ಮಿಸೈಲ್ಗಳನ್ನ ಉಡಾಯಿಸಬಲ್ಲವು. ಜೊತೆಗೆ ಕತಾರ್, ಸೌದಿ, ಜೋರ್ಡನ್ನಲ್ಲಿರುವಂತಹ ಏರ್ಬೇಸ್ಗಳಿಂದ ಬಿ ಟು ಸ್ಪಿರಿಟ್ ಬಾಂಬರ್ಗಳು ಹಾರ್ಬಂದು ಇರಾನಿನ ನ್ಯೂಕ್ಲಿಯರ್ ತಾಣಗಳನ್ನ ಧ್ವಂಸ ಮಾಡಬಲ್ಲವು. ಅಮೆರಿಕಕ್ಕೆ ಹಡಗುಗಳು ಇಲ್ಲದಿದ್ರೂ ಪರವಾಗಿಲ್ಲ, ಅವರ ಹತ್ರ ಬೇರೆ ಬೇಕಾದಷ್ಟು ದಾರಿಗಳಿವೆ. ಇದೇ ಕಾರಣಕ್ಕೆ ಇರಾನ್ ಕೂಡ ತನ್ನ ಅಕ್ಕಪಕ್ಕದ ದೇಶಗಳಿಗೆ ಬೆದರಿಕೆಯನ್ನ ಹಾಕ್ತಾ ಇರೋದು. ಸರಿ, ಇಷ್ಟೆಲ್ಲ ನಡೀತಾ ಇರೋದು ಇರಾನ್, ಇಸ್ರೇಲ್ ಮತ್ತು ಅಮೆರಿಕದ ಮಧ್ಯೆ. ಆದ್ರೆ ಪಾಕಿಸ್ತಾನದಲ್ಲಿ ಯಾಕೆ ಎಮರ್ಜೆನ್ಸಿ ವಾತಾವರಣ ನಿರ್ಮಾಣ ಆಗಿದೆ? ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಯಾಕೆ ಅರ್ಜೆಂಟ್ ಆಗಿ ಹೈ ಲೆವೆಲ್ ಮೀಟಿಂಗ್ ಅನ್ನ ಕರೆದಿದ್ದಾನೆ? ಬನ್ನಿ ನೋಡೋಣ ಪಾಕಿಸ್ತಾನದ ಕಥೆಗೇನಂತ. ಸ್ನೇಹಿತರೆ, ಪಾಕಿಸ್ತಾನದ ಹಣೆ ಬರಹ ಹೇಗಿದೆ ಅಂದ್ರೆ, ಊರಲ್ಲಿ ಯಾರದೇ ಮದುವೆ ಆದ್ರೂ ಇವರೋಗಿ ಡ್ಯಾನ್ಸ್ ಮಾಡ್ತಾರೆ, ಯಾರದೇ ಸಾವಾದ್ರೂ ಇವರೋಗಿ ಅಳ್ತಾರೆ. ಆದ್ರೆ ಕೊನೆಗೆ ಒದೆ ತಿನ್ನೋದು ಮಾತ್ರ ಇವರೇ. ವಿಷಯ ಏನಂದ್ರೆ, ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನ ಹೇಳಿದ್ದಾರೆ, ಇರಾನ್ನಲ್ಲಿ ಆಡಳಿತ ಬದಲಾವಣೆ ಆಗ್ಲೇಬೇಕು, ಅದಕ್ಕೆ ಮಿಲಿಟರಿ ಇಂಟರ್ವೆನ್ಷನ್ ಕೂಡ ಟೇಬಲ್ ಮೇಲಿದೆ. ಈ ಮಾತು ಕೇಳಿದ ತಡ ಇಸ್ಲಾಮಾಬಾದ್ನಲ್ಲಿ ನಡುಕ ಶುರುವಾಗಿದೆ. ಯಾಕೆ? ಯಾಕಂದ್ರೆ ಅಮೆರಿಕ ಇರಾನ್ ಮೇಲೆ ಅಟ್ಯಾಕ್ ಮಾಡಬೇಕು ಅಂದ್ರೆ ಅವರಿಗೆ ಪಾಕಿಸ್ತಾನದ ಏರ್ ಸ್ಪೇಸ್ ಬೇಕಾಗಬಹುದು, ಅಥವಾ ಪಾಕಿಸ್ತಾನದ ನೆಲದಲ್ಲಿರೋ ಏರ್ ಬೇಸ್ಗಳನ್ನ ಬಳಸಿಕೊಳ್ಳೋಕೆ ಅಮೆರಿಕ ಡಿಮ್ಯಾಂಡ್ ಮಾಡಬಹುದು. ಈಗ ಪಾಕಿಸ್ತಾನ ಇರೋದು ಧರ್ಮ ಸಂಕಟದಲ್ಲಿ. ಒಂದ್ ವೇಳೆ ಅಮೆರಿಕ ಹೇಳಿದಾಗೆ ಕೇಳ್ಕೊಂಡು ತಮ್ಮ ಏರ್ ಬೇಸ್ಗಳನ್ನ ಬಿಟ್ಕೊಟ್ರೆ ಪಕ್ಕದಲ್ಲೇ ಇರೋ ಇರಾನ್ ಸುಮ್ಮನೆ ಕೂರುತ್ತಾ? ಇರಾನ್ ನೇರವಾಗಿ ಪಾಕಿಸ್ತಾನದ ಮೇಲೆ ಮಿಸೈಲ್ ಬಿಡುತ್ತೆ. ಈಗಾಗಲೇ ಬಲೂಚಿಸ್ತಾನ್ನಲ್ಲಿ ಇರಾನ್ ದಾಳಿ ಮಾಡಿರುವಂತಹ ಉದಾಹರಣೆ ಕೂಡ ಇದೆ. ಇನ್ನೊಂದ್ ಕಡೆ ಚೀನಾ ಮತ್ತು ರಷ್ಯಾ. ಪಾಕಿಸ್ತಾನಕ್ಕೆ ಅನ್ನ ಹಾಕ್ತಾ ಇರೋದು ಚೀನಾ. ಚೀನಾ ಮತ್ತು ಇರಾನ್ ದೋಸ್ತುಗಳು. ಈಗ ಪಾಕಿಸ್ತಾನ ಹೋಗಿ ಅಮೆರಿಕಾಗೆ ಸಪೋರ್ಟ್ ಮಾಡಿದ್ರೆ ಚೀನಾ ಸುಮ್ಮನೆ ಕೂರುತ್ತಾ? ಸಿಪಿಇಸಿ ಪ್ರಾಜೆಕ್ಟ್ಗೆ ಬ್ರೇಕ್ ಅನ್ನ ಹಾಕ್ಬಿಡುತ್ತೆ. ಆದ್ರೆ ಅಮೆರಿಕದ ಮಾತನ್ನ ಇಲ್ಲ ಅನ್ನೋ ತಾಕತ್ತು ಪಾಕಿಸ್ತಾನಕ್ಕಿದ್ಯಾ? ಖಂಡಿತವಾಗ್ಲೂ ಇಲ್ಲ. ಟ್ರಂಪ್ ಒಮ್ಮೆ ಕಣ್ಣು ಕೆಂಪು ಮಾಡಿದ್ರೆ ಸಾಕು, ಆಸಿಮ್ ಮುನೀರ್ ಬಟ್ಟಲು ಹಿಡ್ಕೊಂಡು ನಿಂತ್ಕೊಂಡಿರ್ತಾನೆ. ಐಎಂಎಫ್ ಲೋನ್ ಬೇಕು ಅಂದ್ರೆ ಅಮೆರಿಕದ ಕಾಲನ ಹಿಡಿಲೇಬೇಕು. ಇದು ಸಾಲದು ಅಂತ ಪಾಕಿಸ್ತಾನದ ಒಳಗೆ ಬೇರೆ ತರಹದ ಬೆಂಕಿನೇ ಹೊತ್ಕೊಂಡಿದೆ. ಟ್ರಂಪ್ ರೆಜಿಮ್ ಚೇಂಜ್ ಬಗ್ಗೆ ಮಾತಾಡ್ತಿದ್ದ ಹಾಗೆ ಪಾಕಿಸ್ತಾನಕ್ಕೆ ಭಯ ಶುರುವಾಗಿದೆ. ಯಾಕಂದ್ರೆ ಪಾಕಿಸ್ತಾನದ ಬಾರ್ಡರ್ನಲ್ಲಿರೋ ಬಲೂಚಿಸ್ತಾನ್ನಲ್ಲಿ ಈಗಾಗಲೇ ಬಿಎಲ್ಎ ಅಂದ್ರೆ ಬಲೂಚ್ ಲಿಬರೇಷನ್ ಆರ್ಮಿ ಬಂಡಾಯವನ್ನ ಗೆದ್ದಿದೆ. ಇನ್ನೊಂದ್ ಕಡೆ ಟಿಟಿಪಿ ಉಗ್ರರು ಅಟ್ಟಹಾಸ ಮೆರಿತಾಗಿದ್ದಾರೆ. ಒಂದ್ ವೇಳೆ ಇರಾನ್ನಲ್ಲಿ ಸರ್ಕಾರ ಬಿದ್ದೋದ್ರೆ ಅಥವಾ ಅಲ್ಲಿ ಸಿವಿಲ್ ವಾರ್ ಶುರುವಾದ್ರೆ ಲಕ್ಷಾಂತರ ಜನ ನಿರಾಶ್ರಿತರು ಪಾಕಿಸ್ತಾನಕ್ಕೆ ನುಗ್ಗಿ ಬರ್ತಾರೆ. ಈಗಾಗಲೇ ಅಫ್ಘಾನಿಸ್ತಾನದ ನಿರಾಶ್ರಿತರನ್ನ ಸಾಕೋಕಾಗದೆ ಪಾಕಿಸ್ತಾನ ಒದ್ದಾಡ್ತಾಗಿದೆ. ಈಗ ಇರಾನ್ ಕಡೆಗಿಂದಲೂ ಜನ ಬಂದ್ರೆ ಪಾಕಿಸ್ತಾನದ ಎಕಾನಮಿ ಪೂರ್ತಿ ಕೊಲ್ಯಾಪ್ಸ್ ಆಗೋದಂತೂ ಗ್ಯಾರಂಟಿ. ಆಸಿಮ್ ಮುನೀರ್ ಮೀಟಿಂಗ್ ಕರೆದಿರೋದು ಇದೇ ಕಾರಣಕ್ಕೆ. ಆ ಮೀಟಿಂಗ್ನಲ್ಲಿ ಐಎಸ್ಐ ಚೀಫ್ ಇದ್ದಾರೆ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಕೂಡ ಇದ್ದಾರೆ. ಆದ್ರೆ ಇವರೆಲ್ಲ ಸೇರ್ಕೊಂಡು ಮಾಡೋದಾದ್ರಿಗೇನು, ಟೀ ಸಮೋಸ ತಿನ್ಕೊಂಡು ಮನೆಗೆ ಹೋಗೋದಷ್ಟೇ. ಯಾಕಂದ್ರೆ ಡಿಸಿಷನ್ ತಗೋಬೇಕಾಗಿರೋದು ಇವರಲ್ಲ, ವಾಷಿಂಗ್ಟನ್ ಅಲ್ಲಿ ಕೂತಿರುವಂತಹ ಟ್ರಂಪ್. ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಮುಂದೋದ್ರೆ ಇರಾನ್ನ ಮಿಸೈಲ್, ಹಿಂದ್ ಹೋದ್ರೆ ಅಮೆರಿಕದ ಆರ್ಥಿಕ ನಿರ್ಬಂಧ, ಪಕ್ಕದಲ್ಲಿ ನೋಡಿದ್ರೆ ಚೀನಾದ ಕೋಪ. ಒಟ್ನಲ್ಲಿ ಪಾಕಿಸ್ತಾನ ಈಗ ಸಂಪೂರ್ಣ ಪ್ಯಾನಿಕ್ ಮೋಡ್ನಲ್ಲಿದೆ. ಇದೆಲ್ಲದರ ಮಧ್ಯೆ ಭಾರತದ ಸ್ಟ್ಯಾಂಡ್ ಏನು ಅಂತ ನೀವು ಕೇಳಬಹುದು. ಭಾರತಕ್ಕೆ ಇರೋ ಒಂದೇ ಒಂದು ಚಿಂತೆ ಅಂದ್ರೆ ತನ್ನ ನಾಗರಿಕರ ಸುರಕ್ಷತೆ. ಅದಕ್ಕಾಗಿಯೇ ನಾವು ಅಡ್ವೈಸರಿ ಇಶ್ಯೂ ಮಾಡಿದೀವಿ. ನಮಗೆ ಪಾಕಿಸ್ತಾನದ ತರ ಅಮೆರಿಕದ ಒತ್ತಡವಿಲ್ಲ ಅಥವಾ ಇರಾನಿನ ಭಯ ಕೂಡ ಇಲ್ಲ. ಭಾರತಕ್ಕೆ ತನ್ನ ಹಿತಾಸಕ್ತಿಯನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ಚೆನ್ನಾಗ್ ಗೊತ್ತಿದೆ. ಆದ್ರೆ ಸ್ನೇಹಿತರೆ, ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ ಅನ್ನೋದಂತೂ ಸತ್ಯ. ಒಂದ್ ಕಡೆ ಇಸ್ರೇಲಿನ ಪ್ರಧಾನಿಯ ವಿಮಾನ ರಾಡಾರ್ನಿಂದ ನಾಪತ್ತೆಯಾಗಿದೆ, ಇನ್ನೊಂದ್ ಕಡೆ ಅಮೆರಿಕದ ಬೇಸ್ಗಳು ಯುದ್ಧಕ್ಕೆ ಸಜ್ಜಾಗ್ತಾ ಇವೆ. ಇರಾನ್ ತನ್ನ ಮಿಸೈಲ್ಗಳನ್ನ ರೆಡಿ ಇಟ್ಕೊಳ್ತಾ ಇದೆ. ಮಧ್ಯದಲ್ಲಿ ಪಾಕಿಸ್ತಾನ ನಡುಕ್ತಾಗಿದೆ. ಇದು ಮೂರನೇ ಮಹಾಯುದ್ಧದ ಆರಂಭನ?
ಟ್ರಂಪ್ ಇರಾನಿನ ಕತೆಯನ್ನ ಮುಗಿಸೋಕೆ ರೆಡಿಯಾಗಿದ್ದಾರಾ? ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿದ್ರೆ ಭಾರತದ ಮೇಲೆ ಇದರ ಎಫೆಕ್ಟ್ ಏನಾಗಬಹುದು? ಪೆಟ್ರೋಲ್ ಬೆಲೆ ಗಗನಕ್ಕೇರುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.